ನಮ್ಮ ಉತ್ತರ ವಿಭಾಗದಲ್ಲಿ ಇರುವಂಥ ಸಂಜಯ್ ನಗರ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇವತ್ತು ಮಧ್ಯಾಹ್ನ ಒಂದು ಒಂದೂವರೆ ಗಂಟೆಗೆ ಒಂದು ಕಂಪ್ಲೇಂಟ್ಸ್ ಬರುತ್ತೆ. ಒಬ್ಬ ಕೆ ಎಸ್ ಅಧಿಕಾರಿ ಅವರ ಪತ್ನಿಯವರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಮನೆ ಮನೆಯಲ್ಲಿ ಅಂತ. ಸೊ ಅವ್ರ ತಮ್ಮನ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಅದು ಆಧಾರಿತ ಒಂದು ಯು ಡಿ ಆರ್ನ ರಿಜಿಸ್ಟರ್ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ ಈಗಾಗಲೇ. ಆ್ಯಂಡ್ ಬಾಡಿಗೆ ಪೋಸ್ಟ್ ಮಾರ್ಟಮ್ಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಅವರು ಕಡೆ ಆ ಸ್ಪಾಟ್ ಹತ್ರ ನಮಗೆ ಒಂದು ಯಾವುದು ಸಂಶಯಾಸ್ಪದ ಆಗಲಿ ಅಂಥದ್ದು ಏನೂ ಸಿಕ್ಕಿರಲಿಲ್ಲ. ಒಂದು ಸೀರೆಯಿಂದ ಫ್ಯಾನ್ಗೆ ಅವರೇ ಹ್ಯಾಂಗ್ ಮಾಡಿಕೊಂಡು I mean suicide ಮಾಡ್ಕೊಂಡಿದ್ದಾರೆ ಅಂತ ಒಂದು ಪ್ರೈಮ್ ಆಫೀಸಿಗೆ ಗೊತ್ತಾಗ್ತಾ ಇದೆ. ಫರ್ದರ್ ಇನ್ವೆಸ್ಟಿಗೇಷನ್ ಇನ್ಸ್ಪೆಕ್ಟರ್ ಅವರು ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ. ಸೊ ಅದರಲ್ಲಿ ಏನಾದರೂ ಇಶ್ಯೂ ಇತ್ತು, ಅವರು ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಏನಾದರೂ ಇದೆಯಾ, ಇಲ್ಲ ಬೇರೆ ಏನಾದರೂ ಆಸ್ತಿ ವ್ಯವಹಾರ ಇದೆಯಾ ಅಂತ ಹೇಳ್ಬಿಟ್ಟು ಅದು ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಅದನ್ನು ಫೈಂಡ್ ಔಟ್ ಮಾಡ್ತಾರೆ.
ಡೆತ್ ನೋಟ್ ಏನೋ ಬರೆದಿಟ್ಟಿದ್ದಾರೆ.
ಸರ್, ಒಂದು ಡೆತ್ ನೋಟ್ ಇದೆ, ಮಾರ್ಚ್ ತಿಂಗಳಲ್ಲಿ ಬರ್ದಿದ್ದು ಅಂತ ಹೇಳಿ.
ಹಾಂ, ಡೆತ್ ನೋಟ್ ಇದೆ, ಒಂದು ಬ್ಯಾಕ್ ಡೇಟಲ್ಲಿ ಡೆತ್ ನೋಟ್ ಇದೆ ಅಂತ ಹೇಳಿ ಒಂದು ಸಿಕ್ಕಿದೆ. ಅದು ಪ್ರೂಫ್ ಆಗಬೇಕು. ಅದು ಅವರು ಅಂದರೆ confirmation will come during the investigation. But ಅದರಲ್ಲಿ ಅವರು ಹೇಳಿದ ಪ್ರಕಾರ ಆದರೆ ನನ್ನ ಸಾವುಕ್ಕೆ ಯಾರು ಕಾರಣ ಇಲ್ಲ, ಸ್ವಲ್ಪ ನನ್ನ ಲೈಫಲ್ಲಿ ನನಗೆ ಸ್ವಲ್ಪ ಸ್ಟ್ರೆಸ್ ಡಿಪ್ರೆಷನ್ಸ್ ಇತ್ತು ಅಂತ ಭಾವನದಲ್ಲಿ ಇದ್ದಾರೆ ಅಂತ ಒಂದು ಸಾರಾಂಶ ಅದರಲ್ಲಿ ಆ ರೀತಿಯಲ್ಲಿ ಬರೆದಿದ್ದಾರೆ. ಸೊ ಅದು ಅವರೇ ಬರೆದಿದ್ದಾರಾ ಬೇರೆಯವರು ಬರೆದಿದ್ದಾರಾ ಅದು ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ.
ಕಂಪ್ಲೇಂಟ್ ಏನೋ ಅಲಿಗೇಷನ್ ಮಾಡಿದ್ದಾರೆ.
ಯಾವುದು ಅಲಿಗೇಷನ್ ಇಲ್ಲ.
ಅನುಮಾನಾಸ್ಪದವಾಗಿ ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾರೆ ಅಂತ ಏನೋ ದೂರು ಕೊಟ್ಟಿದ್ದಾರೆ ಅಂತ ಮಾಹಿತಿ.
ನಾನೇ ಅದಕ್ಕೆ ಒನ್ ಸೆವೆಂಟಿ ಫೋರ್ ಕ್ಲಾಸ್ ತ್ರೀನಲ್ಲಿ ಮಾಡ್ತೀವಿ. ಈಗ ಹ್ಯಾಂಗಿಂಗ್ನಲ್ಲಿ different different types of hanging ಇರುತ್ತೆ. ಒಂದು ಪಾರ್ಷಿಯಲ್ ಹ್ಯಾಂಗಿಂಗ್ ಅಂತ ಇರುತ್ತೆ. ಅದೇ ಕಾಣೋದು ನಮಗೆ ಯಾವ ಥರ ಅಂದರೆ ಅದು ಯಾರೋ ಬೇರೆಯವರು ಮಾಡಿದ್ದಂಗೆ ಕಾಣುತ್ತೆ, but that is a clear cut hanging ಆಗಿರ್ತದೆ. ಸೊ ಅದು ಕನ್ಫರ್ಮೇಷನ್ ನಮ್ಮ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಗೊತ್ತಾಗುತ್ತೆ. ನಮ್ಮ ಉತ್ತರ ವಿಭಾಗದಲ್ಲಿ ಇರುವಂಥ ಸಂಜಯ್ ನಗರ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇವತ್ತು ಮಧ್ಯಾಹ್ನ ಒಂದು ಒಂದೂವರೆ ಗಂಟೆಗೆ ಒಂದು ಕಂಪ್ಲೇಂಟ್ಸ್ ಬರುತ್ತೆ. ಒಬ್ಬ ಕೆ ಎಸ್ ಅಧಿಕಾರಿ ಅವರ ಪತ್ನಿಯವರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಮನೆ ಮನೆಯಲ್ಲಿ ಅಂತ. ಸೊ ಅವ್ರ ತಮ್ಮನ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಅದು ಆಧಾರಿತ ಒಂದು ಯು ಡಿ ಆರ್ನ ರಿಜಿಸ್ಟರ್ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ ಈಗಾಗಲೇ. ಆ್ಯಂಡ್ ಬಾಡಿಗೆ ಪೋಸ್ಟ್ ಮಾರ್ಟಮ್ಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಅವರು ಕಡೆ ಆ ಸ್ಪಾಟ್ ಹತ್ರ ನಮಗೆ ಒಂದು ಯಾವುದು ಸಂಶಯಾಸ್ಪದ ಆಗಲಿ ಅಂಥದ್ದು ಏನೂ ಸಿಕ್ಕಿರಲಿಲ್ಲ. ಒಂದು ಸೀರೆಯಿಂದ ಫ್ಯಾನ್ಗೆ ಅವರೇ ಹ್ಯಾಂಗ್ ಮಾಡಿಕೊಂಡು I mean suicide ಮಾಡ್ಕೊಂಡಿದ್ದಾರೆ ಅಂತ ಒಂದು ಪ್ರೈಮ್ ಆಫೀಸಿಗೆ ಗೊತ್ತಾಗ್ತಾ ಇದೆ. ಫರ್ದರ್ ಇನ್ವೆಸ್ಟಿಗೇಷನ್ ಇನ್ಸ್ಪೆಕ್ಟರ್ ಅವರು ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ. ಸೊ ಅದರಲ್ಲಿ ಏನಾದರೂ ಇಶ್ಯೂ ಇತ್ತು, ಅವರು ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಏನಾದರೂ ಇದೆಯಾ, ಇಲ್ಲ ಬೇರೆ ಏನಾದರೂ ಆಸ್ತಿ ವ್ಯವಹಾರ ಇದೆಯಾ ಅಂತ ಹೇಳ್ಬಿಟ್ಟು ಅದು ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಅದನ್ನು ಫೈಂಡ್ ಔಟ್ ಮಾಡ್ತಾರೆ.
ಡೆತ್ ನೋಟ್ ಏನೋ ಬರೆದಿಟ್ಟಿದ್ದಾರೆ.
ಸರ್, ಒಂದು ಡೆತ್ ನೋಟ್ ಇದೆ, ಮಾರ್ಚ್ ತಿಂಗಳಲ್ಲಿ.
ಹಾಂ, ಡೆತ್ ನೋಟ್ ಇದೆ, ಒಂದು ಬ್ಯಾಕ್ ಡೇಟಲ್ಲಿ ಡೆತ್ ನೋಟ್ ಇದೆ ಅಂತ ಹೇಳಿ ಒಂದು ಸಿಕ್ಕಿದೆ. ಅದು ಪ್ರೂಫ್ ಆಗಬೇಕು. ಅದು ಅವರು ಅಂದರೆ confirmation will come during the investigation. But ಅದರಲ್ಲಿ ಅವರು ಹೇಳಿದ ಪ್ರಕಾರ ಆದರೆ ನನ್ನ ಸಾವುಕ್ಕೆ ಯಾರು ಕಾರಣ ಇಲ್ಲ, ಸ್ವಲ್ಪ ನನ್ನ ಲೈಫಲ್ಲಿ ನನಗೆ ಸ್ವಲ್ಪ ಸ್ಟ್ರೆಸ್ ಡಿಪ್ರೆಷನ್ಸ್ ಇತ್ತು ಅಂತ ಭಾವನದಲ್ಲಿ ಇದ್ದಾರೆ ಅಂತ ಒಂದು ಸಾರಾಂಶ ಅದರಲ್ಲಿ ಆ ರೀತಿಯಲ್ಲಿ ಬರೆದಿದ್ದಾರೆ. ಸೊ ಅದು ಅವರೇ ಬರೆದಿದ್ದಾರಾ ಬೇರೆಯವರು ಬರೆದಿದ್ದಾರಾ ಅದು ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ.
ಕಂಪ್ಲೇಂಟ್ ಏನೋ ಅನ್ವೇಷಣೆ ಮಾಡಿದ್ದಾರೆ.
ಯಾವುದು ಅಲಿಗೇಷನ್ ಇಲ್ಲ.
ಅನುಮಾನಾಸ್ಪದವಾಗಿ ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾರೆ ಅಂತ ಏನೋ ದೂರು ಕೊಟ್ಟಿದ್ದಾರೆ ಅಂತ ಮಾಹಿತಿ.
ನಾನೇ ಅದಕ್ಕೆ ಒನ್ ಸೆವೆಂಟಿ ಫೋರ್ ಕ್ಲಾಸ್ ತ್ರೀನಲ್ಲಿ ಮಾಡ್ತೀವಿ. ಈಗ ಹ್ಯಾಂಗಿಂಗ್ನಲ್ಲಿ different different types of hanging ಇರುತ್ತೆ. ಒಂದು ಪಾರ್ಷಿಯಲ್ ಹ್ಯಾಂಗಿಂಗ್ ಅಂತ ಇರುತ್ತೆ. ಅದೇ ಕಾಣೋದು ನಮಗೆ ಯಾವ ಥರ ಅಂದರೆ ಅದು ಯಾರೋ ಬೇರೆಯವರು ಮಾಡಿದ್ದಂಗೆ ಕಾಣುತ್ತೆ, but that is a clear cut hanging ಆಗಿರ್ತದೆ. ಸೊ ಅದು ಕನ್ಫರ್ಮೇಷನ್ ನಮ್ಮ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಗೊತ್ತಾಗುತ್ತೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.